ಇವತ್ತು ಪರಮ ಪೂಜ್ಯ ಶ್ರೀ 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 ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಆದಿ ಚುಂಚನಗಿರಿ ಒಂದು ಸಂಸ್ಥಾನ ಇದೆಯಲ್ಲ, ಅದು ಇಡೀ ಪ್ರಪಂಚಕ್ಕೆ ಒಂದು ಹೆಸರು ಮಾಡಿದಂಥ ಸಂಸ್ಥಾನ. ವಿದ್ಯಾದಾಸೋಹ, ಅನ್ನದಾಸೋಹ, ಆರೋಗ್ಯ ದಾಸೋಹ ಈ ಮೂರು ವಿಷಯದಲ್ಲಿ ಈ ಒಂದು ಸಂಸ್ಥೆ ಅದರದೇ ಆದಂಥ ಒಂದು ವೈಯಕ್ತಿಕ ನೆಲೆಯಲ್ಲಿ ಭಾಳಷ್ಟು ಸೇವೆ ಮಾಡಿದಂಥ ಮಹಾನ್ ಸಂಸ್ಥೆ ನಮ್ಮ ಆದಿಚುಂಚನಗಿರಿ ಸಂಸ್ಥೆ. ಸುಮಾರು ಲಕ್ಷಾಂತರ ಕೋಟ್ಯಾಂತರ ಮಕ್ಕಳಿಗೆ ವಿದ್ಯಾರ್ಜನೆ ಆಗುವಲ್ಲಿ ಸಫಲ ಕಂಡಂಥ ಒಂದು ದೊಡ್ಡ ಸಂಸ್ಥೆ. ದೊಡ್ಡ ದೊಡ್ಡ ವಿಷಯ, ಐಚ್ಛಿಕ ವಿಷಯಗಳಲ್ಲಿ ಆ ಒಂದು ಸಂಸ್ಥೆ ವಿದ್ಯಾದಾನವನ್ನು ಮಾಡಿದಂಥ ಮಹಾನ್ ಸಂಸ್ಥೆ. ನಮ್ಮ ಬಾಲಗಂಗಾಧರ ಶ್ರೀಗಳು ಅವತ್ತಿನ ಕಾಲಘಟ್ಟದಲ್ಲಿ ಇಡೀ ಕರ್ನಾಟಕದಲ್ಲಿ, ಕರ್ನಾಟಕ ಅಂತಲ್ಲ, ಇಡೀ ಭಾರತ ದೇಶದಲ್ಲೇ ತನ್ನದೇ ಆದ ಒಂದು ನೆಲೆಗಟ್ಟಿನಲ್ಲಿ ಈ ವಿದ್ಯಾದಾಸೋಹಕ್ಕಿರ್ಬೋದು ಅಥವಾ ಅನ್ನದಾಸೋಹಕ್ಕಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಇವತ್ತು BGS ಹಾಸ್ಪಿಟ್ಲ್ಗಳು, BGS ಸ್ಕೂಲ್ಗಳು ಅಂದರೆ ಚಿರಪರಿಚಿತ ಆಗಿದೆ. ಇಂತಹ ಒಂದು ಮಹಾನ್ ವ್ಯಕ್ತಿತ್ವ ಹೊಂದಿರುವ ನಮ್ಮ ಸ್ವಾಮಿಗಳು ಇವತ್ತಿಗೆ ನಮ್ಮನ್ನಾಗಲಿ ಸುಮಾರು 12 ವರ್ಷಗಳಾಯಿತು. ಇವತ್ತು ನಮ್ಮ ಕ್ಷೇತ್ರದ ನೆಚ್ಚಿನ ಶಾಸಕರು, ಮಾಜಿ ಸಚಿವರಾದ ಗೋಪಾಲಣ್ಣವರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲ ಮುಖಂಡರುಗಳು ಇಲ್ಲಿ ಬಂದುಬಿಟ್ಟು ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ. ನಾನು ಹೇಳೋದಿಷ್ಟೇ, ಇವತ್ತು ಬಾಲಗಂಗಾಧರ ಸ್ವಾಮಿಗಳ ಹೆಸರು ಹೇಗಿದೆಯಲ್ಲ, ಅವರ ಅನುಯಾಯಿಗಳಾಗಿ ನಮ್ಮ ಕೈಲಾದಂಥ ಸೇವೆಗಳನ್ನ ನಾವು ಮಾಡ್ಕೊಂಬರ್ಲಿಕ್ಕೆ ಅವರು ಮಾರ್ಗದರ್ಶಕರು. ಅವರ ಒಂದು ಚಿಂತನೆ ಇತ್ತಲ್ಲ, ಈ ನಮ್ಮ ಭಾರತ ದೇಶ ಒಂದು ಸಮೃದ್ಧವಾದ ದೇಶ ಆಗಬೇಕು, ನಮ್ಮ ನಾಡು ಕರುನಾಡು ಭಾಳ ಸಮೃದ್ಧವಾಗಿ ಬೆಳಿಬೇಕು ಅಂದರೆ ವಿದ್ಯೆ ಬೇಕು, ಆರೋಗ್ಯ ಬೇಕು, ಇಂಥ ವಿಷಯದಲ್ಲಿ ಅವರು ಹೆಚ್ಚಿನ ಒಂದು ಮಹತ್ವತೆ ನೀಡಿದರು. ಹುಟ್ಟುವಾಗ ಉಸಿರಿರ್ತದೆ, ಹೋದ ನಂತರ ಹೆಸರಿರ್ತದೆ ಅನ್ನೋದಕ್ಕೇನಾದರೂ ಒಂದು ಸಾಕ್ಷಿ ಅಂತ ಹೇಳಿದ್ರೆ ನಮ್ಮ ಬಾಲಗಂಗಾಧರ ನಾಥ ಸ್ವಾಮೀಜಿಯವರಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕಿರ್ತೀನಿ. ಅವರ ಹೆಸರು ಅಜರಾಮರ, ಇನ್ನು ಎಷ್ಟೋ ಸಾವಿರ ವರ್ಷ ಬಂದರೂ BGS ಎಂಬ ಸಂಸ್ಥೆ ಇದೆಯಲ್ಲ, ಇವತ್ತು ಪರಮ ಪೂಜ್ಯ ಶ್ರೀ ನಿರ್ಮಲ ಸ್ವಾಮೀಜಿಯವರು ಅದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಇವತ್ತು ನಾವುಗಳೆಲ್ಲರೂ ಅವರ ಅನುಯಾಯಿಗಳಾಗಿ ಅವರ ಮಾರ್ಗದರ್ಶನ ಮತ್ತು ಅವರ ಆಶೀರ್ವಾದದೊಂದಿಗೆ ಜೀವನಗಳನ್ನು ನಡೆಸಬೇಕು. ಈ ಸಂದರ್ಭದಲ್ಲಿ ನನ್ನ ಒಂದು ಮನದಾಳದ ಮಾತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಇವತ್ತು ಏನಾದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಒಳ್ಳೆ ಹಾಸ್ಪಿಟ್ಲು ವಿಷಯದಲ್ಲಿ ಇದೆ ಅಂತ ಹೇಳಿದ್ರೆ, ಅಥವಾ ಒಂದು ಶಾಲೆ ಸ್ಕೂಲ್ ವಿಷಯದಲ್ಲಿ ಇದೆ ಅಂತ ಹೇಳಿದ್ರೆ ಕಾಲೇಜುಗಳಲ್ಲಿ, ಅದು ನಮ್ಮ BGS ಗ್ರೂಪ್ದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಓದುವಂಥ ಮಕ್ಕಳು ಪ್ರತಿಯೊಬ್ಬರು ಕೂಡ ತನ್ನ ಜೀವನದಲ್ಲಿ ಒಂದು ಪರಿಪಕ್ವತೆಯನ್ನು ಕಾಣ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಎಲ್ಲಿ ಓದ್ತಿದ್ರ ಅಂತ ಕೇಳಿದಾಗ BGS ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಆ ಒಂದು ಸಂಸ್ಥೆಯ ಆ ಹೆಸರಿರೋದ್ರಿಂದ ಆ ಮಕ್ಕಳಿಗೂ ಒಂದಿಷ್ಟು ಭಾಳ ವಿಶೇಷವಾದಂಥ ಸ್ಥಾನಮಾನಗಳಿರ್ತವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.